ನಾಳೆ ಬೆಳಿಗ್ಗೆ ಎಂಟು ಮೂವತ್ತೈದಕ್ಕೆ ಮೆಲುಕು.
ಛಾಯಾಗ್ರಹಣ ಕ್ಷೇತ್ರದಲ್ಲಿ ಹಲವಾರು ಪ್ರಕಾರಗಳು ಇದ್ದು ಅವುಗಳಿಗೆಲ್ಲ ತನ್ನದೇ ಆದ ಒಂದು ಸೊಬಗು, ಸೌಂದರ್ಯ ಇವುಗಳನ್ನು ಪಡೆದಿರೋದೇನೋ ನಿಜ. ಆದರೆ ಒಬ್ಬರೇ ಈ ಎಲ್ಲ ಕ್ಷೇತ್ರಗಳಲ್ಲಿ ಕೃಷಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಹೊರಮೈ ಮೇಲೆ ಮಾತ್ರ ನಡೆಸಬಹುದಾದ ಹಾರಿಸಾಂಟಲ್ ಸ್ಟಡಿ ಅಂತಾರಲ್ಲ, ಆ ಥರ ಆಗುತ್ತೆ ಹೊರತು ಆಳವಾದ ತಳಸ್ಪರ್ಶ ಅಧ್ಯಯನದ ಆಗಕ್ಕೆ ಅದರಲ್ಲಿ ಸಾಧ್ಯವಿಲ್ಲ.
ಹಿರಿಯ ಛಾಯಾಚಿತ್ರಗ್ರಾಹಕರಾದ ಟಿಎಸ್ ಸತ್ಯನ್ ಅವರ ಜೊತೆ ಮೈಸೂರು ನಾಗರಾಜ್ ಶರ್ಮಾ ಅವರ ಮಾತುಕತೆ.
ಪಂಡಿತ ಜವಾಹರ್ಲಾಲ್ ನೆಹರೂರವರು, ಡಾಕ್ಟರ್ ಸಿ ವಿ ರಾಮನ್ರವರು ಪ್ರಯೋಗ ನಿರತರಾದ ಚಿತ್ರ. ವಿಶ್ವದ ಮೊದಲ ಮಹಿಳಾ ಪ್ರಧಾನಿ ಶ್ರೀಮತಿ ಬಂಡಾರನಾಯ್ಕೆ, ಅಮೆರಿಕಾದ ಅಧ್ಯಕ್ಷರಾಗಿದ್ದ ರಿಚರ್ಡ್ ನಿಕ್ಸನ್, ಭಾರತದ ಮದರ್ ತೆರೀಸಾ, ಇಂದಿರಾ ಗಾಂಧಿ, ಇಂಗ್ಲೆಂಡಿನ ಕ್ವೀನ್ ಎಲಿಜಬೆತ್ತು, ಜರ್ಮನಿಯ ವಿಲಿ ಬ್ರಾಂಟ್ ಇವರೊಡನೆ ಎಲ್ಲ ಸಂಚರಿಸಿ ಚಿತ್ರೀಕರಣ ಮಾಡುವ ಅವಕಾಶ ನನಗೆ ದೊರಕಿದೆ.
ಕೇಳಿ ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಮೆಲುಕು ನಾಳೆ ಬೆಳಿಗ್ಗೆ ಎಂಟು ಮೂವತ್ತೈದಕ್ಕೆ ಮೈಸೂರು ಆಕಾಶವಾಣಿಯಲ್ಲಿ.